ಬಹಿರಂಗವಾಗಿ ಹೇಳಿಕೆ ಕೊಡ್ತಾ ಇದ್ರು, ಆದ್ರೆ ಕುಮಾರಸ್ವಾಮಿ ಅವರು ಮಾತಾಡಿ ಅವ್ರನ್ನ ತಂಡ ಮಾಡಿದ್ದಾರೆ ಅನ್ನೋ ಒಂದು ಮಾತುಗಳು
ಅಣ್ಣ ಚೂರು ತಲೆ ತೆಗಿ ಅಣ್ಣ.
ಇಲ್ಲ, ದೆಹಲಿಯ ಹೈಕಮಾಂಡೇ ಕರೆದು ಚರ್ಚೆ ಮಾಡಿರ್ತಕ್ಕಂಥದ್ದು ನೀವೇ ಜನತೆ ಮುಂದೆ ಇಟ್ಟಿದ್ದೀರಿ.
ಕೂಡ ಕೇಳಿ.
ಅವರಿಗೆ ಪಾರ್ಲಿಮೆಂಟ್ ಚುನಾವಣೆವರೆಗೂ ಸ್ವಲ್ಪ ಇನ್ನು ಮೃದು ಧೋರಣೆಯಲ್ಲಿರಬೇಕು ಅಂತಕ್ಕಂಥ ಡೈರೆಕ್ಷನ್ ಅವರೇ ಕೊಟ್ಟಿದ್ದಾರೆ. ಸಾರ್ವಜನಿಕ ಗೊಂದಲ ಮಾಡಬೇಡಿ, ಚುನಾವಣೆ ಮುಖ್ಯ ಅಂತಕ್ಕಂಥದ್ದನ್ನು ಬಹುಶಃ ಡೈರೆಕ್ಷನ್ ಹೈಕಮಾಂಡಿಂದ ಕೊಟ್ಟಿದ್ದಾರೆ.
ಸರ್, ನೀವೇನಾದ್ರು ಮಾತಾಡಿದ್ರ ಸರ್ ಯತ್ನಾಳ್ ಜೊತೆಗೆ?
ಸರ್ ನಾಳೆ ಶಿವಮೊಗ್ಗದ
ನನ್ನ ಜೊತೆ
ಸೊ.
ಅಣ್ಣ ತಲೆ ಬರ್ತಿದೆ, ಹಿಂದೆ ಬರೋಣ.
ಆತ್ಮೀಯವಾಗಿದ್ದಾರೆ. ಯತ್ನಾಳ್ ಒಬ್ಬರೇ ಅಲ್ಲ, ಎಲ್ಲ ಬಿ ಜೆ ಪಿ ಪಕ್ಷದಲ್ಲಿರ್ತಕ್ಕಂಥವ್ರು ನನ್ನ ಜೊತೆಯಲ್ಲಿ ಆತ್ಮೀಯತೆಯಲ್ಲೇ ಇದ್ದಾರೆ.
ಸರ್ ನಾಳೆ ಶಿವಮೊಗ್ಗದಲ್ಲಿ ಒಂದು ಯುವ ನಿಧಿ ಅಂತ ಏನು ಗ್ಯಾರಂಟಿ.
ಏನಿದೆ ಆ ಯುವನಿಧಿನಲ್ಲಿ? ಕಂಡೀಷನ್ಸ್ ಏನಿದೆ? ಎಷ್ಟು ಜನ ರಿಜಿಸ್ಟರ್ ಮಾಡಿಸಿದ್ದಾರೆ ಈಗ? ಈಗ ಆರು ತಿಂಗಳು, ಈಗ ಏನು ಹೊಸದಾಗಿ ಈಗ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಪದವೀಧರರೇನಿದ್ದಾರೆ ಅದಕ್ಕೆ ಗೈಡ್ಲೈನ್ಸ್ಗಳೇನು ಹಾಕೊಂಡಿದ್ದಾರೆ. ಈಗಾಗಲೇ ಒಂದು ತಿಂಗಳು ಒಂದೂವರೆ ತಿಂಗಳು ಆಗಿದೆ. ಅದು ಹದಿನಾರು ಸಾವಿರ ಹದಿನೈದು ಸಾವಿರ ಅರ್ಜಿ ಹಾಕೊಂಡಿದ್ದಾರೆ ಅಂತಕ್ಕಂಥದ್ದನ್ನು ಅವರ ಮಂತ್ರಿಗಳೇ ಹೇಳ್ತಾ ಇದ್ದಾರೆ. ಆರೂವರೆ ಲಕ್ಷ ಏಳು ಲಕ್ಷ ಪದವೀಧರರಿದ್ದಾರೆ ಈ ವರ್ಷ ಹೊರಗಡೆ ಬಂದಿರತಕ್ಕಂಥವ್ರು. ಅದಕ್ಕೆ ಕಂಡೀಷನ್ಗಳು ಬೇರೆ ಇಟ್ಕೊಂಡಿದ್ದಾರೆ. ಆ ಕಂಡೀಷನ್ ಮೇಲೆ ಎಷ್ಟು ಜನಕ್ಕೆ ದೊರಕುತ್ತೆ? ಅಲ್ಲಿ ನಾಳೆ ನಡೀತಕ್ಕಂಥ ಕಾರ್ಯಕ್ರಮ ಇದೆ ಯುವನಿಧಿ ಹೆಸರಿನಲ್ಲಿ. ಯುವನಿಧಿಯ ಬೆನಿಫಿಷಿಯರೀಸ್ ಅಲ್ಲ ಅಲ್ಲಿ ಸೇರೋದು, ಕಾಂಗ್ರೆಸ್ನ ಜಾತ್ರೆ ಮಾಡ್ಕೊಂಡು ಹೊರಟಿದ್ದಾರೆ ದುಡ್ಡು ಖರ್ಚು ಮಾಡಷ್ಟೆ.